ಕೇಪು ಕೋಳಿ ಅಂಕಕ್ಕೆ ಭಾನುವಾರ ಎರಡನೇ ಬಾರಿ ಪೊಲೀಸ್ ದಾಳಿ ನಡೆದಿದ್ದು, ಕೋಳಿ ಅಂಕದಲ್ಲಿ ತೊಡಗಿಕೊಂಡಿದ್ದ 20 ಜನ ಹಾಗೂ ಪ್ರೇರಣೆ ನೀಡಿದ 7 ಮುಖಂಡರ ಮೇಲೆ ಪ್ರಕರಣ ದಾಖಲಾಗಿದೆ. ಜೂಜುರಹಿತ ಕೋಳಿ ಅಂಕ ಹಾಗೂ ಜಾತ್ರೆ, ಕಂಬಳ, ಯಕ್ಷಗಾನ ಇನ್ನಿತರ ಕರಾವಳಿಯ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಯಾವುದೇ ನಿರ್ಬಂಧ ಇಲ್ಲ ಎಂಬ ಹೇಳಿಕೆಯನ್ನು dakshinakannada ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ನೀಡಿದ್ದರು. ಈ ಹೇಳಿಕೆ ಪ್ರಮುಖ ಪತ್ರಿಕೆಗಳ ಮುಖಪುಟದಲ್ಲಿ ವರದಿಯಾಗಿರುತ್ತದೆ. ಆದರೆ ಜೂಜುರಹಿತ ಕೇಪು ಕುಕ್ಕಟ ಕದನಕ್ಕೆ ಅನುಮತಿ ನೀಡದೇ ಇರುವುದರ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ.
ಇಲ್ಲಿ ಕೋಳಿ ಅಂಕ, ಕಂಬಳ ಇದೆಲ್ಲ ನಿರಂತರ ನಿರಂತರ ಆಗುವಂಥದ್ದು, ಪರಂಪರೆಯಿಂದ ಬಂದದ್ದು. ಮತ್ತು ನಮ್ಮ ಭೂತಾರಾಧನೆ ಯಾವಾಗ ಆರಂಭ ಆಯಿತೋ ಅವತ್ತಿನಿಂದ ಈ ಕೋಳಿ ಅಂಕ ಕೂಡ ಆರಂಭ ಆಗಿದೆ. ಇಲ್ಲಿ ಸಾಂಪ್ರದಾಯಿಕವಾಗಿ ಮನೆಯಲ್ಲಿ ಮನರಂಜನೆಗೋಸ್ಕರ ಈ ಒಂದು ಕೋಳಿಯನ್ನು ಸಾಕಿ ವರ್ಷಂಪ್ರತಿ ತಮ್ಮ ಊರಿನ ದೈವ ದೇವರುಗಳ ಆ ಒಂದು ಕೋಲ ಆಗುವಾಗ, ನೇಮ ಆಗುವಾಗ ಅಲ್ಲಿ ಮನೆ ಮಂದಿ ಸೇರಿ ಒಂದು ದೊಡ್ಡ ಮುಂಡಾಸು ಕಟ್ಟಿಕೊಂಡು ಒಂದು ಆ ಕೋಳಿ ಅಂಕವನ್ನು ಮಾಡಿ ಸಂಭ್ರಮವನ್ನು ಆಚರಣೆ ಮಾಡುವಂಥದ್ದು dakshinakannada ಜಿಲ್ಲೆಯ ಪರಂಪರೆ. ಅದೇ ರೀತಿಯಲ್ಲಿ ಇತಿಹಾಸ ಇರುವಂಥ ಈ ಒಂದು ಕೇಪುನ ನಮ್ಮ ಉಳ್ಳಾಲ್ತಿ ಅಮ್ಮನವರ ಸಮ್ಮುಖದಲ್ಲಿ ನಡೆಯುವಂಥ ಆ ಒಂದು ನೇಮೋತ್ಸವಕ್ಕೆ ಮುಂಚೆ ಊರಿನ ಎಲ್ಲ ಹಿರಿಯರು ಮತ್ತು ಎಲ್ಲ ಯುವ ಸಮುದಾಯ ಸೇರಿಕೊಂಡು ತಮ್ಮ ಮನೆಯಲ್ಲಿಯೇ ಸಾಕಿದಂಥ ಕೋಳಿಯನ್ನು ತಂದು ಇಲ್ಲಿ ಯಾವುದೇ ಜೂಜಿಲ್ಲದೆ, ಯಾವುದೇ ಇಲ್ಲಿ.